ನಿಮ್ಮ ಜನ್ಮದಲ್ಲಿ, ನಿಮ್ಮ ಜೀವಮಾನದಲ್ಲಿ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಕೋರೆ ಪ್ರಾರಂಭ ಆಗುವಾಗ ಮೊನ್ನೆ ಒಂದು ಮಾತು ಹೇಳಿದ್ವಿ, ಇನ್ನೂ ಯಾವುದೇ ತೊಂದರೆ ಇಲ್ಲ, ಕೆಲವು ದಿನದಲ್ಲಿ ನಾವು ಮರ್ಕಂಜವನ್ನು ಹುಡಿ ತೆಗಿತೇವೆ. ಅದನ್ನು ನಾವು ನಮ್ಮ ಗ್ರಾಮದ ಒಂದು ಗ್ರೂಪ್ ಇದೆ, ವಾರ್ಡ್ ಗ್ರೂಪ್ ಅಂತ, ಅದರಲ್ಲಿ ಚರ್ಚೆಗೆ ಬರುವಾಗ ಎಲ್ಲರೂ ಸಾರ್ವಜನಿಕರು ಚರ್ಚೆ ನಡೀತಾ ಇತ್ತು. ಆವಾಗ ಅವರು ಕೋರೆ ಮಾಲೀಕರು ನೇರ ಹಾಕಿದರು, ನಿಮ್ಮ ಜನ್ಮದಲ್ಲಿ, ನಿಮ್ಮ ಜೀವಮಾನದಲ್ಲಿ ಈ ಕೋರೆಯನ್ನು ನಾನು ಇನ್ನೂ ನಿಲ್ಲಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದನ್ನು ನಮ್ಮ ಮರ್ಕಂಜ ಗ್ರಾಮಕ್ಕೆ ಹಾಕಿದ್ದಾರೆ. ಎಲ್ಲರೂ ಮರ್ಕಂಜ ಗ್ರಾಮಸ್ಥರು ಬಿಸಿ ರಕ್ತದವರು ಇದ್ದಾರೆ, ಅವರಿಗೆ ಅದನ್ನು ತೋರಿಸುವಂಥ ಅವಶ್ಯಕತೆ ಇತ್ತು. ಆದರೆ ಈಗ ಚುನಾವಣಾ ನೀತಿ ಸಂಯೋಗದ ಕಾರಣ ಸ್ವಲ್ಪ ಕಷ್ಟ ಆಗಿದೆ. ಅದೇ ಈ ಹೋರಾಟದ ಮುಖಾಂತರ ನಿಲ್ಲದಿದ್ದರೆ ಮುಂದಿನ ದಿವಸಗಳಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡಿ ಈ ಕೋರೆ ನಿಲ್ಲುವವರೆಗೂ ನಮ್ಮ ಹೋರಾಟ ನಿರಂತರ ಇದ್ದೇ ಇರ್ತದೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.